ಬ್ಲ್ಯಾಂಕ್ ಆಗಿದ್ದಾರೆ ನನ್ನ ಪ್ರಕಾರ. She is completely, ಏನಾಗ್ತಿದೆ ವಾಸ್ತವ ಇನ್ನೂ ಅರ್ಗಿಲ್ಲ ಅವ್ರಿಗೆ, ಏನೂ ಗೊತ್ತಾಗ್ತಾ ಇಲ್ಲ ಅವ್ರಿಗೆ. ನನ್ನ ಕೈಯಲ್ಲಿ ಏನು ಧೈರ್ಯ ಹೇಳಬೇಕಾಯ್ತೋ ಅದನ್ನು ಹೇಳಿ ಬಂದಿದ್ದೀನಿ.
ಮೇಡಮ್, ಈ ಕೇಸಲ್ಲಿ ದರ್ಶನ್ ಅವರ ಹೆಸರು ಕೇಳಿ ಬಂದಿದೆ ಮತ್ತು ಅರೆಸ್ಟ್ ಮಾಡಿದ್ರು, ಏನು ಹೇಳ್ತೀರಿ?
ನನಗೆ ಇನ್ಫ್ಯಾಕ್ಟ್ ನಾನಿಲ್ಲಿ ಒಂದು ಫಂಕ್ಷನಿಗೆ, ನಮ್ಮ ತಂದೆಯವ್ರ ಫಂಕ್ಷನಿಗೆ ಬಂದಿದ್ದೆ ಚಿತ್ರದುರ್ಗದಲ್ಲಿ. ನನಗೆ ಅಷ್ಟೇ ಗೊತ್ತು. ಅಲ್ಲಿ ಫಂಕ್ಷನ್ ಮುಗಿಸ್ಕೊಂಡು ಆಚೆ ಬರ್ತೀನಿ, ಸುದ್ದಿ ಕೇಳಿಸ್ತು. ಇಲ್ಲಿಂದ ಒಂದು ಎರಡು ಮೂರು ಕಿಲೋಮೀಟ್ರ್ ಅವ್ರ ಮನೆ ದಾಟ್ಕೊಂಡು ನಾನು ಬೆಳಗೆರೆ ಶಾಲೆಗೆ ಹೋಗ್ತಾಯಿದ್ದೆ. ಇಲ್ಲಿವರೆಗೂ ಬಂದವಳು ಶಾಲೆಗೆ ಹೋಗೋಣ ಅಂತ ಅಂದ್ಕೊಂಡೆ. ಅವ್ರ ಮಧ್ಯದಲ್ಲಿ, ಶಾಲೆ ಮಧ್ಯದಲ್ಲಿ ಮನೆ ಇದೆ ಅಂತ ಬರೋಣ ಅಂತ. ನಾನು ಸುದ್ದಿ ಇನ್ನೂ ಕಂಪ್ಲೀಟಾಗಿ ನೋಡಿಲ್ಲ. ನನಗೆ ಗೊತ್ತಾಗಿರೋದು ಇವಾಗ ದರ್ಶನ್ ಅವ್ರು ಅರೆಸ್ಟ್ ಆಗಿದ್ದಾರೆ, ಜೊತೆಗೆ ಅವ್ರ ಜೊತೆಗೆ ಸಂಗಡಿಗರು ಕೂಡ ಅರೆಸ್ಟ್ ಆಗಿದ್ದಾರೆ ಅಂತ. ಇಷ್ಟರು ಮಾತ್ರ, ಅಥವಾ ಪವಿತ್ರ ಅವರು ಅರೆಸ್ಟ್ ಆಗಿದ್ದಾರೆ, ಇಷ್ಟೇ ನನಗೆ ವಿಷಯ ಗೊತ್ತಾಗಿರೋದು. ಅದು ಇವಾಗ ಕುತ್ಕೊಂಡು ಲೈವ್ ನೋಡ್ಕೊಂಡು ನೋಡಿಕೊಂಡು ಎಷ್ಟು ಸಾಧ್ಯ ಆಯಿತೋ ಒಂದು ಹತ್ತು ನಿಮಿಷ ನೋಡಿದ್ದೀನಿ ಬಹುಶಃ ನಾನು. ಹತ್ತು ನಿಮಿಷದಲ್ಲಿ ಇಷ್ಟೇ ನನಗೆ ಕೇಳ್ಪಟ್ಟಿರೋದು ನಾನು. ಅಷ್ಟಾದಮೇಲೆ ಈ ಮನೆ ಬಂತು, ಮನೆ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಈ ಮನೆ ಸಿಚುವೇಶನ್ ನೋಡ್ತಾ ಇದ್ದೀನಿ, ತುಂಬ ಬೇಜಾರಾಗ್ತಾ ಇದೆ. ಮನೆ ಒಳಗಡೆ
ರಾಜಶೇಖರನ್ ಗಾಣದ ಎಣ್ಣೆ ಬಿಸ್ನೆಸ್ ಮಾಡಿ ತಿಂಗಳಿಗೆ ಐದು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ನೂರ ninety two ninety seven years ಒಂದು ಅಜ್ಜಿ ಇದ್ದಾರೆ. ಅಂದರೆ ಅವರ ಈಗ ಮೃತಪಟ್ಟಿರೋ ಹುಡುಗನ ಅಜ್ಜಿ ಇದ್ದಾರೆ. ಅವ್ರು ಊಟ ಮಾಡ್ತಾ ಇದ್ದಾರೆ. ಅವ್ರಿಗೆ ಏನಾಗ್ತಿದೆ ಇಲ್ಲಿ, ಸಂಭ್ರಮ ಆಗ್ತಿದೆಯಾ ಸ ಫಂಕ್ಷನ್ ಇದೆಯಾ ಅಂತ ಕೇಳಿದ್ರು. ಹೌದು ಅಂತ ಹೇಳಿದ್ದಾರೆ. ಇನ್ನೂ ಒಂದು ಅಜ್ಜಿ ಇದ್ದಾರೆ, ಅವ್ರಿಗೆ ಸುಮಾರು ಏಯ್ಟಿ ಪ್ಲಸ್ ಏನೋ, ಏಯ್ಟಿ ಸೆವೆನ್ ಆ ಥರ ಏನೋ ಆ ಥರ ಏನೋ ಇದೆ. ಅವರನ್ನು ಭೇಟಿ ಮಾಡಿಸಿದ್ರು. ಅವರಿಗೆ ಕಾಲು ಮುರಿದಿದೆ, ಇನ್ನೇನು ಆಪ್ರೇಷನ್ ಆಗ್ತಾಯಿದೆ, ಗುಣ ಆಗಿ ಬರ್ತಾನೆ ಮೊಮ್ಮಗ ಅಂತ ಹೇಳಿದ್ದಾರೆ. ಅವ್ರು ಯಾರಿಗೂ ಮನೆಯಲ್ಲಿ ವಿಷಯ ಗೊತ್ತಿಲ್ಲ. ಸೊ ಗೊತ್ತಾಗಿರೋದು ಬರೀ ಹೆಂಡತಿಗೆ, ತಂದೆ ತಾಯಂದಿರಿಗೆ, ಮತ್ತು ಹತ್ರದವ್ರಿಗೆ, ಅತ್ತೆ ಮಾವ ಅವ್ರಿಗೆಲ್ಲ. ತುಂಬ ಬೇಸರ ಆಗ್ತಿದೆ ನನಗೆ ದರ್ಶನ್ ಅವ್ರ ಬಗ್ಗೆ ಏನು ಮಾತಾಡಬೇಕು ಅನ್ನೋದಕ್ಕಿಂತ ಜಾಸ್ತಿ ಮನೆ ಸಿಚುವೇಶನ್ ನೋಡಿ ತುಂಬ ಬೇಸರ ಆಗ್ತಾಯಿದೆ.
ಮನೆಯಲ್ಲಿ.